ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕಳೆದ ವರ್ಷ ಬಾಂಗ್ಲಾದೇಶದಲ್ಲಿ ಭುಗಿಲೆದ್ದಿದ್ದಂಥ ವಿದ್ಯಾರ್ಥಿಗಳ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಪ್ರಧಾನಿಗೆ ಮರಣದಂಡನೆ ಶಿಕ್ಷೆ ಪ್ರಕಟವಾಗಿರುವುದು ಇಡೀ ವಿಶ್ವವೇ ಕುತೂಹಲದಿಂದ ಎದುರು ನೋಡ್ತಾ ಇದ್ದಂಥ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಇವತ್ತು ಐತಿಹಾಸಿಕ ತೀರ್ಪು ಹೊರಗೆ ಬಿದ್ದಿದೆ. ಶೇಖ್ ಹಸೀನಾ ಅವರಿಗೆ ಕಂಡು ಕೇಳಿರದ ಕಠಿಣ ಶಿಕ್ಷೆ ಪ್ರಕಟವನ್ನು ಮಾಡಿ ಅಚ್ಚರಿಯನ್ನು ಮೂಡಿಸಿದೆ. ಸ್ನೇಹಿತರೆ, ಶೇಖ್ ಹಸೀನಾ ತೀರ್ಪಿಗೆ ಸಂಬಂಧಪಟ್ಟಂತೆ ಅವರು ಏನು ರಿಯಾಕ್ಟ್ ಮಾಡಿದ್ದಾರೆ, ಏನಿದು ಕೇಸ್, ಬಾಂಗ್ಲಾ ಪ್ರಧಾನಿ ಗೆಲ್ಲಿದ್ದಾರೆ, ಮುಂದೆ ಏನಾಗುತ್ತೆ, ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಬಾಂಗ್ಲಾದೇಶದಲ್ಲಿ ನಡೆದಂಥ ಹಿಂಸಾಚಾರಕ್ಕೆ ಸಂಬಂಧಪಟ್ಟಂತೆ ಶೇಖ್ ಹಸೀನಾ ಅವರನ್ನು ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಾಲಯ ನೇರ ಹೊಣೆಗಾರರನ್ನಾಗಿ ಮಾಡಿದೆ. ಅವ್ರನ್ನ ನೇರವಾಗಿ ಹೊಣೆಗಾರಿಕೆಯನ್ನು ವಹಿಸಿ ಅವರಿಗೆ ಮರಣದಂಡನೆಯನ್ನು ವಿಧಿಸಿದೆ. ಇನ್ನೊಂದು ಕಡೆ ಮಾಜಿ ಗೃಹ ಸಚಿವ ಅಸಾದುಜ್ಜಮಾನ್ ಖಾನ್ ಕಮಲ್ ಅವರಿಗೂ ಕೂಡ ಮರಣದಂಡನೆಯನ್ನು ಶಿಕ್ಷೆಯನ್ನು ವಿಧಿಸಿ ಅಚ್ಚರಿಯನ್ನು ಮೂಡಿಸಿರೋದು. ಆದರೆ ಮಾಜಿ ಪೊಲೀಸ್ ಮುಖ್ಯಸ್ಥರಾಗಿದ್ದಂಥ ಚೌಧರಿ ಅಬ್ದುಲ್ಲಾ ಅವರಿಗೆ ಸ್ವಲ್ಪ ರಿಲೀಫ್ ಸಿಕ್ಕಿರೋದು. ಅವರಿಗೆ 5 ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ಬಾಂಗ್ಲಾದೇಶದ ದಂಗೆ ಅಂದಾಕ್ಷಣ ಎಲ್ಲರೂ ಕೂಡ ಅಚ್ಚರಿ ಆಗ್ತಾರೆ. ಯಾಕೆಂದರೆ 2024ರ ಜುಲೈ ಮತ್ತು ಆಗಸ್ಟ್ನಲ್ಲಿ ನಡೆದಂಥ ಘನಘೋರ ದಂಗೆ, ಸುಮಾರು 1400 ಮಂದಿ ತಮ್ಮ ಪ್ರಾಣವನ್ನು ಕಳೆದುಕೊಳ್ಬೇಕಾಗಿ ಬಂತು. 24,000 ಜನರು ಗಾಯಗೊಳ್ತಾರೆ. ಸ್ವತಂತ್ರ ಹೋರಾಟಗಾರರ ಮೀಸಲಾತಿ ಪ್ರಮಾಣವನ್ನು ಬಾಂಗ್ಲಾದೇಶ ಸುಪ್ರೀಂ ಕೋರ್ಟ್ 30% 5%ಕ್ಕೆ ಇಳಿಸಿದ್ರೂ ಕೂಡ ಹೋರಾಟಗಾರರು ಮಾತ್ರ ಸುಮ್ಮನಾಗಲಿಲ್ಲ, ಮತ್ತೆ ದಂಗೆ ಏಳ್ತಾರೆ. ಪ್ರಧಾನಿ ರಾಜೀನಾಮೆ ನೀಡಲೇಬೇಕು ಅಂತ ಬೀದಿಗಿಳಿತಾರೆ. ರಾಜಧಾನಿ ಢಾಕಾ ನಗರದ ಪ್ರಮುಖ ರಸ್ತೆಗಳಲ್ಲಿ ದೊಣ್ಣೆ ಹಿಡ್ಕೊಂಡು, ಬಾಟ್ಲು, ಮಾರಕಾಸ್ತ್ರಗಳನ್ನು ಹಿಡ್ಕೊಂಡು ಪ್ರತಿ ನಿತ್ಯ ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧವಾಗಿ ತಮ್ಮ ಅಸಹಕಾರ ಏನಿದೆ ಅನ್ನೋದನ್ನು ಹೋರಾಟದ ಮುಖಾಂತರವಾಗಿ, ಪ್ರತಿಭಟನೆಯ ಮುಖಾಂತರವಾಗಿ ಪ್ರದರ್ಶನ ಮಾಡಲಿಕ್ಕೆ ಮುಂದಾಗ್ತಾರೆ. ಬಾಂಗ್ಲಾದೇಶದಾದ್ಯಂತ ಹಲವು ನಗರ ಪಟ್ಟಣಗಳ ರಸ್ತೆಗಳಲ್ಲೇ ಬೀದಿ ಬಡದಾಟಗಳು ನಡೆಯುತ್ತೆ. ಪೊಲೀಸರ ಜೊತೆಗೂ ಕೂಡ ಗುದ್ದಾಟ ನಡೆಯುತ್ತೆ. ಪೊಲೀಸರು ಅಶ್ರುವಾಯು ಸಿಡಿಸ್ತಾರೆ, ರಬ್ಬರ್ ಬುಲೆಟ್ಗಳನ್ನು ಸಿಡಿಸ್ತಾರೆ. ಈ ಒಂದು ಹೋರಾಟದಲ್ಲಿ ಪ್ರತಿಭಟನಾಕಾರನ ಚದುರಿಸ್ಲಿಕ್ಕೆ ಹರಸಾಹಸವನ್ನೇ ಪೊಲೀಸರು ಪಟ್ಟುಬಿಡ್ತಾರೆ. ಈ ಒಂದು ಪ್ರತಿಭಟನೆಯಲ್ಲಿ ಅನೇಕರು ಪ್ರಾಣವನ್ನು ತೆತ್ತಬೇಕಾಗಿ ಬಂತು. ನೋಡಿ, ಒಂದು ಕಡೆ ಶೇಖ್ ಹಸೀನಾ ಅವರು ಪ್ರಧಾನಿ ಹುದ್ದೆಗೆ ಆ ಒಂದು ಘಟನೆಗೆ ಸಂಬಂಧಪಟ್ಟಾಗ ರಾಜೀನಾಮೆ ಕೊಟ್ಟರು. ಬಾಂಗ್ಲಾದೇಶದಲ್ಲಿ ಸೇನಾಡಳಿತ ಜಾರಿಯಾಯಿತು. ಭಾರತಕ್ಕೆ ಪರಾರಿಯಾಗಿ ಬಂದರು, ದಿಲ್ಲಿಯಲ್ಲಿ ನೆಲೆಸಿದ್ರು. ಇಲ್ಲೇ ಇರ್ತೀನಿ, ಭಾರತ ನನಗೆ ಆಶ್ರಯ ಕೊಡುತ್ತೆ ಅಂದರು. ನೋಡಿ, ಈ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಬಾಂಗ್ಲಾ ಪ್ರಧಾನಿ ಶೇಖ್ ಹಸೀನಾ ಅವರು ಕಠೋರ ನಿರ್ಧಾರಗಳನ್ನು ತೆಗೆದುಕೊಂಡರು. ವಿದ್ಯಾರ್ಥಿಗಳ ವಿರುದ್ಧವಾಗಿ ಅತ್ಯಂತ ಕಠೋರವಾಗಿ ಈ ಹೋರಾಟವನ್ನು ಹತ್ತಿಕ್ಕುವಂತೆ ಆರ್ಮಿಗೆ ಮತ್ತು ಪೊಲೀಸ್ನವ್ರಿಗೆ ಇವರೇ ಆರ್ಡರ್ ಕೊಟ್ಟಿದ್ದರು.
ಅನ್ನೋದನ್ನೇ ಈಗ ಬಾಂಗ್ಲಾದೇಶದ ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಾಲಯ ಮಂಡಳಿ ಒಪ್ಕೊಂಡಿರೋದು. ಇವರು ಗಾಯಗೊಂಡವರಿಗೆ ವೈದ್ಯಕೀಯ ಚಿಕಿತ್ಸೆ ಕೂಡ ನೀಡಲಿಲ್ಲ, ಮಾರಕ ಶಸ್ತ್ರಾಸ್ತ್ರಗಳನ್ನು ಬಳಸಲಿಕ್ಕೆ ಪೊಲೀಸ್ನವ್ರಿಗೆ ಅನುಮತಿ ಕೊಟ್ಟಿದ್ದರು, ಸಂತ್ರಸ್ತರನ್ನ ಸುಳ್ಳು ಹೆಸರಲ್ಲಿ ಮರೆಮಾಚಿದ್ರು, ಪೋಸ್ಟ್ಮಾರ್ಟಮ್ ರಿಪೋರ್ಟ್ಗಳನ್ನು ಮರೆಮಾಚುವಂತೆ ಡಾಕ್ಟರ್ಸ್ಗಳಿಗೆ ಬೆದರಿಕೆ ಹಾಕಿದರು. ಇವೆಲ್ಲವೂ ಕೂಡ ಆ ಒಂದು 453 ಪುಟಗಳ ವರದಿಯಲ್ಲಿ ಎಲ್ಲವೂ ಕೂಡ ದಾಖಲಾಗಿರೋದು. ಪೀಠ ಕೂಡ ಅದನ್ನೇ ಅಭಿಪ್ರಾಯ ಪಡ್ತಾ ಇರೋದು. ಹಾಗಾಗಿ ಮಾಜಿ ಪ್ರಧಾನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಿ ನ್ಯಾಯಾಲಯ ತೀರ್ಪನ್ನು ಕೊಟ್ಟಿದೆ. ಎಲ್ಲ ಸಾಕ್ಷ್ಯಗಳನ್ನು ಗಂಭೀರವಾಗಿ ಪರಿಗಣಿಸಿರ್ತಕ್ಕಂಥ ಕೋರ್ಟ್ ಸಾವಿರಾರು ಜನರ ಸ್ಟೇಟ್ಮೆಂಟ್ಗಳನ್ನು ಪಡೆದಿದೆ, ವಿವಿಧ ರಿಪೋರ್ಟ್ಗಳನ್ನು ಪರಿಗಣಿಸಿದೆ. ಹಾಗಾಗಿ ಈ ಥರದ ಒಂದು ಅಚ್ಚರಿ ತೀರ್ಪನ್ನು ಪ್ರಕಟಿಸಿದೆ. ಆದರೆ ಶೇಖ್ ಹಸೀನಾ ರಿಯಾಕ್ಷನ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಕೋರ್ಟ್ ತೀರ್ಪನ್ನು ಏನು ಬೇಕಾದರೂ ಕೊಡಲಿ, ನನಗೆ ಚಿಂತೆ ಇಲ್ಲ, ಅಲ್ಲಾಹು ನನಗೆ ಜೀವ ಕೊಟ್ಟಿದ್ದಾನೆ, ಅವನು ತೆಗೆದುಕೊಳ್ತಾನೆ. ಆದರೆ ನಾನು ನನ್ನ ದೇಶದ ಜನರಿಗಾಗಿ ಕೆಲಸ ಮಾಡ್ತಲೇ ಇರ್ತೀನಿ. ನಾನು ನನ್ನ ಹೆತ್ತವರನ್ನು, ನನ್ನ ಒಡ ಹುಟ್ಟಿದವ್ರನ್ನ ಕಳೆದುಕೊಂಡೆ, ಅವರು ನನ್ನ ಮನೆಯನ್ನು ಸುಟ್ಟು ಹಾಕಿದ್ರು. ಗೋನೋಬಬನ್ ನನ್ನ ಆಸ್ತಿ ಅಲ್ಲ, ಅದು ಸರ್ಕಾರಿ ಆಸ್ತಿ, ಅವರು ಅದನ್ನು ಕ್ರಾಂತಿ ಅಂತ ಹೇಳಿಬಿಟ್ರು. ಗುಂಡಾಗಳು ಮತ್ತು ಭಯೋತ್ಪಾದಕರು ಕ್ರಾಂತಿಯನ್ನು ತರಲು ಸಾಧ್ಯವಿಲ್ಲ ಅನ್ನೋ ರೀತಿಯಾಗಿ ಅವರು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇರೋದು. ನೋಡಿ, ತೀರ್ಪಿನಿಂದ ನನ್ನನ್ನು ತಡಿಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ಶೇಖ್ ಹಸೀನಾ ಅವರ ವಾದ. ಇಂತಹ ನ್ಯಾಯಾಲಯದ ತೀರ್ಪುಗಳು ನನ್ನನ್ನು ತಡಿಲಿಕ್ಕೆ ಸಾಧ್ಯವಿಲ್ಲ ಅಂತ ಹೊತ್ತು ಹೊತ್ತು ಹೇಳ್ತಾ ಇರೋದು ಶೇಖ್ ಹಸೀನಾ ಅವರು. ನಾನು ಜನರೊಂದಿಗಿದ್ದೀನಿ, ಪಕ್ಷದ ಕಾರ್ಯಕರ್ತರೊಂದಿಗಿದ್ದೀನಿ, ಚಿಂತಿಸಬೇಡಿ, ಇದು ಸಮಯದ ವಿಷಯ, ನೀವು ಬಳಲ್ತಾ ಇದ್ದೀರಿ ಅಂತ ನನಗೆ ಗೊತ್ತಿದೆ, ಇದನ್ನು ಮರೆಯೋದಿಲ್ಲ, ಎಲ್ಲವನ್ನು ಲೆಕ್ಕ ಹಾಕಲಾಗುತ್ತೆ, ನಾನು ಅದನ್ನು ಹಿಂದಿರುಗಿಸ್ಲಿಕ್ಕೆ ಕೊಡಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನು ನಾನು ನಂಬ್ತೀನಿ ಅಂತ ಅವ್ರು ಹೇಳಿರೋದು. ನೋಡಿ ಸ್ನೇಹಿತರೆ, ನಿಮಗೆ ಈ ದಂಗೆ ನಡೀಲಿಕ್ಕೆ ಏನು ಕಾರಣ ಅನ್ನೋದನ್ನು ನಾನು ವಿವರವಾಗಿ ಹೇಳ್ತಾ ಹೋಗ್ತೀನಿ. ಸರ್ಕಾರಿ ಉದ್ಯೋಗಗಳಲ್ಲಿ ಸ್ವತಂತ್ರ ಹೋರಾಟಗಾರರ ಮೊಮ್ಮಕ್ಕಳಿಗೆ 30% ಕೋಟಾವನ್ನು ವಿರೋಧಿಸಿ ನಡೆದಂಥ ಪ್ರತಿಭಟನೆ ಇದು. ದೊಡ್ಡ ಮಟ್ಟದ ದಂಗೆ. ಸ್ವತಂತ್ರ ಹೋರಾಟಗಾರರ ಮೊಮ್ಮಕ್ಕಳಿಗೆ ಯಾಕೆ 30% ಕೋಟಾ ಇದೆ ಅನ್ನೋ ಮಟ್ಟಿಗೆ ವಿದ್ಯಾರ್ಥಿಗಳು ದಂಗೆ ಹೇಳ್ತಾರೆ. ಶೇಖ್ ಹಸೀನಾ ಸರ್ಕಾರ 2018ರಲ್ಲಿ ರದ್ದುಗೊಳಿಸಿದಂಥ ಕೋಟಾ ಜುಲೈ 1ಕ್ಕೆ ಹೈಕೋರ್ಟ್ ಇದನ್ನು ಮತ್ತೆ ಪುನಃ ಸ್ಥಾಪಿಸುತ್ತೆ. ಆದರೆ ಸುಪ್ರೀಂ ಕೋರ್ಟ್ ಅದನ್ನು ಅಮಾನತು ಮಾಡುತ್ತೆ, ವಜಾ ಮಾಡುತ್ತೆ. ಆದರೂ ಕೂಡ ವಿದ್ಯಾರ್ಥಿಗಳೆಲ್ಲ ದಂಗೆ ಹೇಳ್ತಾರೆ. ಅದಕ್ಕೆ ಬಲವಾದ ಕಾರಣ ಕೂಡ ಇದೆ. ಯಾಕೆಂದರೆ ಪ್ರತಿಭಟನೆಗಳು ಕೇವಲ ಕೋಟಾ ಇದ್ದಿದ್ದರಿಂದ ಮಾತ್ರ ಅಲ್ಲ, ಸ್ವತಂತ್ರ ಹೋರಾಟಗಾರರ ಮೊಮ್ಮಕ್ಕಳಿಗೂ ಕೂಡ ಈ ಕೋಟಾ ಸಿಗ್ತಾ ಇದೆ ಅನ್ನೋದು ಅಲ್ಲ. ವಿದ್ಯಾರ್ಥಿಗಳು ತಮ್ಮ ಒಟ್ಟಾರೆ ಹತಾಶೆ ಸರ್ಕಾರದ ವಿರುದ್ಧವಾಗಿ ಹಾಕಲೇಬೇಕಾಗಿತ್ತು. ಅದನ್ನು ಒಟ್ಟಾರೆಯಾಗಿ ಸಾಮೂಹಿಕವಾಗಿ ಈ ಒಂದು ಸಹನೆಯ ಕಟ್ಟೆ ಒಡೆಯುತ್ತೆ ಅಂತಾರಲ್ವ, ಹಾಗೆ ಅದೇ ರೀತಿಯಾಗಿ ಈ ಒಂದು ದಂಗೆ ಶುರುವಾಗಿದ್ದು. ನೋಡಿ, ಇದರ ಹಿನ್ನೆಲೆಯನ್ನು ನಾನು ಡೀಟೇಲಾಗಿ ಹೇಳ್ತಾ ಬರ್ತೀನಿ. 1971ರ ವಿಮೋಚನಾ ಚಳುವಳಿ ಬಾಂಗ್ಲಾದೇಶದ ಇತಿಹಾಸದಲ್ಲಿ ಒಂದು ನಿರ್ಣಾಯಕ ಕ್ಷಣ ಅಂತ ಹೇಳ್ಬೋದು. ಲಕ್ಷಾಂತರ ಜನ ಸ್ವತಂತ್ರಕ್ಕೆ ಹೋರಾಡ್ತಾರೆ. ಬಾಂಗ್ಲಾದೇಶ ಪಾಕಿಸ್ತಾನದಿಂದ ಸ್ವತಂತ್ರವನ್ನು ಪಡೆಯುತ್ತೆ. ಅದೇ 1972ರಲ್ಲಿ ಆಗಿನ ಪ್ರಧಾನಿ ಶೇಖ್ ಮುಜೀಬುರ್ ರೆಹಮಾನ್ ಅನ್ನೋರು ಅವರ ನೇತೃತ್ವದಲ್ಲಿ ಬಾಂಗ್ಲಾದೇಶವು ಸ್ವತಂತ್ರ ಹೋರಾಟಗಾರರ ಮಕ್ಕಳಿಗೆ ಅವರ ಮಕ್ಕಳಿಗೆ 30% ಸೀಟ್ಗಳನ್ನು ಮೀಸಲಿಡ್ತಕ್ಕಂಥ ಒಂದು ಸ್ಪೆಷಲ್ ಕೋಟಾ ವ್ಯವಸ್ಥೆಯನ್ನು ಪರಿಚಯ ಮಾಡುತ್ತೆ. ಯಾರೆಲ್ಲ ಹೋರಾಟ ಮಾಡಿದಾರೋ ಸ್ವತಂತ್ರಕ್ಕಾಗಿ ಅವರ ಮಕ್ಕಳಿಗೆ 30% ಸೀಟ್ಗಳು ಮೀಸಲಿರಲಿ ಅಂತ. ಈ ಕೋಟಾ ವ್ಯವಸ್ಥೆ ಇತರರಿಗೂ ಕೂಡ ಉದ್ಯೋಗಗಳನ್ನು ಮೀಸಲಿಡುತ್ತೆ. ಅಂದರೆ ಎಲ್ಲ ಕೋಟಾಗಳನ್ನು ಮೀಸಲಿಟ್ಟು ಅದಾದಮೇಲೆ 44% ಉದ್ಯೋಗಗಳು ಅರ್ಹತೆ ಆಧಾರದಲ್ಲಿ ಉಳಿತವೆ. ಸ್ವತಂತ್ರ ಹೋರಾಟಗಾರರ ಮೂರನೇ ತಲೆಮಾರು ಅಂದರೆ ಈಗ 2014, ಅದಾದ ಮೇಲೆ ಸ್ವತಂತ್ರ ಸಿಕ್ಕ ನಂತರ ಮೂರನೇ ತಲೆಮಾರಿಗೆ ಬಂದಿದೆ, ಮಕ್ಕಳಾಯಿತು, ಈಗ ಮೊಮ್ಮಕ್ಕಳು ಬಂದಿದ್ದಾರೆ ಉದ್ಯೋಗ ಅರಸಿ, ಅವರಿಗೂ ಯಾಕೆ ಈ ಸವಲತ್ತುಗಳನ್ನು ನೀಡಬೇಕು ಅಂತ ಹೇಳಿ ಈ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡ್ತಾ ಬಂದಿದ್ದು. ಸಂಪೂರ್ಣ ಅರ್ಹತೆ ಆಧಾರದ ಮೇಲೆ ನೇಮಕಾತಿ ನಡೀಲಿ ಅಂತ ಹೇಳಿ ಹೋರಾಟಗಳನ್ನು ನಡೆಸಿದ್ರು ಕೂಡ. ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ಆದೇಶವನ್ನು ಅಮಾನತು ಮಾಡುತ್ತೆ. ನಂತರ ಬಾಂಗ್ಲಾದೇಶವು ಪ್ರಸ್ತುತ ಯಾವುದೇ ಕೋಟಾವನ್ನು ಕೂಡ ಹೊಂದಿರಲಿಕ್ಕಿಲ್ಲ. ವಿದ್ಯಾರ್ಥಿಗಳ ದೊಡ್ಡ ಪ್ರಮಾಣದ ಆಂದೋಲನದ ನಂತರ ಯಾವಾಗ ವಿದ್ಯಾರ್ಥಿಗಳು ಈ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಆಂದೋಲನವನ್ನು ಮಾಡ್ತಾರೆ, 2018ರಲ್ಲಿ ಶೇಖ್ ಹಸೀನಾ ಸರ್ಕಾರವು ಸ್ವತಂತ್ರ ಹೋರಾಟಗಾರರ ಕೋಟಾ ಸೇರಿದಂತೆ ಎಲ್ಲ ಉದ್ಯೋಗಗಳಲ್ಲಿನ ಮೀಸಲಾತಿಯನ್ನು ಕೂಡ ರದ್ದು ಮಾಡುತ್ತೆ. 2018ರಿಂದ ಅರ್ಜಿದಾರರ ಗುಂಪೊಂದು 2021ರಲ್ಲಿ ಹೈಕೋರ್ಟ್ಗೆ ಹೋಗಿ ನಾಗರಿಕ ಸೇವೆಗಳಲ್ಲಿ ಸ್ವತಂತ್ರ ಹೋರಾಟಗಾರರ 30% ಮೀಸಲಾತಿಯನ್ನು ಮರಳಿ ಪಡೆಯಲಿಕ್ಕೆ ಪ್ರಕರಣವನ್ನು ಹೋರಾಟ ಮಾಡೋವರೆಗೂ ಕೂಡ ಇವರೆಲ್ಲರೂ ಕೂಡ ಅದನ್ನು ಮರಳಿ ಮತ್ತೆ 30% ಮೀಸಲಾತಿ ಬೇಕು ಅನ್ನೋ ಮಟ್ಟಿಗೆ ಅದನ್ನು ಮರಳಿ ಪಡೀಲಿಕ್ಕೆ ಈ ಪ್ರಕರಣವನ್ನು ಹೋರಾಡುವವರೆಗೂ ಕೂಡ ಯಾವುದೇ ಕೋಟ ಇರಲಿಲ್ಲ. 3 ವರ್ಷಗಳ ಕಾಲ ಈ ವಿಷಯವನ್ನು ಕೋರ್ಟ್ ಆಲಿಸುತ್ತೆ. 30% ಮೀಸಲಾತಿಯ ಸಂಬಂಧಪಟ್ಟ ಹಾಗೆ ಮತ್ತೊಂದು ಅರ್ಜಿ ಹಾಕ್ಕೊಂಡು ಯಾವಾಗ ಹೋಗ್ತಾರೋ ಆವಾಗ ಜುಲೈ 1ರಂದು ಹೈಕೋರ್ಟ್ ಏನು ಮಾಡುತ್ತೆ, ಈ 30% ಮೀಸಲಾತಿ ಕೋಟವನ್ನು ಮತ್ತೆ ಪುನಃ ಸ್ಥಾಪಿಸುತ್ತೆ. ಅದು ಒಂದು ದೊಡ್ಡ ಮಟ್ಟದ ದಂಗೆ ಹೇಳಲಿಕ್ಕೆ ಕಾರಣ ಅಂತ ಹೇಳ್ಬೋದು. ನೋಡಿ, ಕೋಟಾಗಳ ಬಗ್ಗೆ ಮಾತ್ರ ಹೇಳೋದಕ್ಕಿಂತ ಹೆಚ್ಚಾಗಿ ಆ ದೇಶದಲ್ಲಿ ಉದ್ಯೋಗಾವಕಾಶಗಳ ಕೊರತೆ ಕೂಡ ಇತ್ತು. ಅದು ಕೋಪ ಮತ್ತು ಪ್ರತಿಭಟನೆ ಕೂಡ ಕಾರಣ. ಉದ್ಯೋಗವಿಲ್ಲದಂತೆ ಕರಾಳ ಭವಿಷ್ಯವನ್ನು ವಿದ್ಯಾರ್ಥಿಗಳು ಕಂಡಿದ್ರು ಕೂಡ ಅದು ಆ ಒಂದು ಸಹನೆ ಕಟ್ಟೆ ಹೊಡೆದಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು, ಬಾಂಗ್ಲಾದೇಶದ ಪ್ರಧಾನಮಂತ್ರಿ ಶೇಖ್ ಹಸೀನಾ ಅವರ ಅವಾಮಿ ಲೀಗ್ ಪಕ್ಷ ಏನಿದೆಯಲ್ಲ, ಅವರ ಬೆಂಬಲಿಗರ ಅನುಕೂಲಕ್ಕೋಸ್ಕರವಾಗಿ ಈ ಮೀಸಲಾತಿ ಕೋಟಾ ಮಾಡ್ಕೊಂಡಿರೋದು. ಅವರ ಬೆಂಬಲಿಗರೆಲ್ಲರೂ ಏನಿದ್ದಾರೆ ಅವರೆಲ್ಲರೂ ಕೂಡ ಈ ಸ್ವತಂತ್ರ ಹೋರಾಟದಲ್ಲಿ ಅವರ ಪೂರ್ವಜರು ಹೋರಾಡಿದ್ರು, ಹಾಗಾಗಿ ಅವರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೆ ಈ ಮೀಸಲಾತಿ ಕೋಟಾ ಮಾಡ್ಕೊಂಡಿದ್ದಾರೆ ಅಂತ. ಈ ಮುಖಾಂತರವಾಗಿ ಅನ್ಯರ ವಿರುದ್ಧ ತಾರತಮ್ಯ ಮಾಡ್ತಾ ಇದ್ದಾರೆ ಅನ್ನೋದು ವಿದ್ಯಾರ್ಥಿಗಳ ಆಕ್ರೋಶಕ್ಕೂ ಕೂಡ ಕಾರಣ ಆಯಿತು. ಈ ಮೀಸಲಾತಿ ವ್ಯವಸ್ಥೆ ರದ್ದಾಗಬೇಕು ಅನ್ನೋದು ವಿದ್ಯಾರ್ಥಿಗಳ ಸಂಘಟನೆಗಳ ಆಗ್ರಹವಾಗಿತ್ತು. ಬಾಂಗ್ಲಾದೇಶದ ಸ್ವಾತಂತ್ರ್ಯಕ್ಕಾಗಿ ಅವಾಮಿ ಲೀಗ್ ಪಕ್ಷ ಹೋರಾಟ ಮಾಡಿತ್ತು. ಇಂದಿಗೂ ಇದೇ ಪಕ್ಷದ ಬೆಂಬಲಿಗರಿಗೆ ಮೀಸಲಾತಿ ಸಿಗ್ತಾ ಇದೆ. ಇದರ ಬದಲಾಗಿ ಎಲ್ಲರಿಗೂ ಕೂಡ ಅರ್ಹತೆ ಆಧಾರದ ಮೇಲೆ ಅವಕಾಶ ಸಿಗಬೇಕು ಅನ್ನೋದು ವಿದ್ಯಾರ್ಥಿಗಳು ಆಗ್ರಹಿಸಿದ್ದು. ಹಾಗಾಗಿ ಈ ಥರದ ಒಂದು ದೊಡ್ಡ ಮಟ್ಟದ ಹೋರಾಟ ನಡೀತು. ಅದಾದ ಮೇಲೆ ನಿಮ್ಗೆ ಆಗಿದ್ದೆಲ್ಲವೂ ಕೂಡ ಗೊತ್ತಿದೆ. ಶೇಖ್ ಹಸೀನಾ ಅವರ ರಾಜೀನಾಮೆ, ಹೊಸ ಪ್ರಧಾನಿಯನ್ನು ತರಲಾಗಿ ತಾತ್ಕಾಲಿಕವಾಗಿ ಅವರು ಭಾರತದಲ್ಲಿ ನೆಲೆಸಿದ್ದಾರೆ ಅನ್ನಲಾಗ್ತಾ ಇದೆ. ಅವ್ರು ಎಲ್ಲಿದ್ದಾರೆ ಅನ್ನೋದು ಇನ್ನೂ ಕೂಡ ಕುತೂಹಲ. ಒಟ್ಟಾರೆಯಾಗಿ ಈಗ ಅವರಿಗೆ ಸಂಬಂಧಪಟ್ಟಾಗ ಅವ್ರಿಗೇನು ಮರಣದಂಡನೆ ಶಿಕ್ಷೆ ಪ್ರಕಟವಾಗಿದೆ. ಈಗ ಭಾರತದ ಪ್ರಧಾನಿಗಳು ಅವರ ಸ್ನೇಹ ಮತ್ತು ಅವರ ಒಂದು ಒಲವಿನ ಆಧಾರದ ಮೇಲೆ ಮತ್ತೆ ಯಾವ ರೀತಿಯಾಗಿ ಈ ಕೇಸನ್ನು ಮತ್ತೆ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾರೆ, ಮತ್ತೇನಾದರೂ ಇದರ ಮಧ್ಯಸ್ಥಿಕೆಯನ್ನು ವಹಿಸಿ ಅವರ ಶಿಕ್ಷೆಯನ್ನು ಕಡಿತಗೊಳಿಸ್ತಕ್ಕಂಥ ಪ್ರಕರಣಗಳೇನಾದರೂ ಬೆಳವಣಿಗೆಗಳು ಕೂಡ ನಡೆಯುತ್ತಾ ಅನ್ನೋದನ್ನು ನಾವು ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.